ಉಳ್ಳಾಗಡ್ಡಿ ಉಪ್ಪಿನಕಾಯಿಗೆ ಬೇಕಾಗಿರುವ ಪದಾರ್ಥಗಳು: ನಾನು ಒಂದೆರಡು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಉಳ್ಳಾಗಡ್ಡಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಬಿಡೋಣ. ಹುಣಸೆಹಣ್ಣನ್ನು ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಂಬಿಡೋಣ. ಹುಣಸೆಹಣ್ಣನ್ನು ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ ಪಾತ್ರೆಯಲ್ಲಿ. ಹುಣಸೆಹಣ್ಣು ಮೆತ್ತಗೆ ನೆಂದ ಮೇಲೆ ಕಿವುಚಿಟ್ಕೊಂಬಿಡೋಣ. ಉಳ್ಳಾಗಡ್ಡಿನ ಕಟ್ ಮಾಡಿದ ಮೇಲೆ ಈ ಥರ ಒಂದೊಂದು ಎಳೆನೇ ತೆಗೆದಿಟ್ಕೋಬೇಕು. ಈ ಥರ ತೆಗೆದಿಟ್ಕೋಬೇಕು ಎಲ್ಲವನ್ನ. ಉಳ್ಳಾಗಡ್ಡಿ ಈ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಈಗ ಎಲ್ಲ ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಈ ಥರ ಬಿಡಿಸಿ ಇಟ್ಕೊಂಬಿಡೋಣ. ಉಳ್ಳಾಗಡ್ಡಿನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿವಲ್ಲ, ಈಗ ಈ ಉಳ್ಳಾಗಡ್ಡಿನ ಹಾಗೆ ಬಿಟ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡ್ತತಿ. ಅದಕ್ಕೆ ಈ ಉಳ್ಳಾಗಡ್ಡಿನ ವಿನಿಗರ್ನಲ್ಲಿ ಹಾಕಿ ನೆನೆಸಿಟ್ಕೊಂಬಿಡೋಣ. ನಾನು ಒಂದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲಿ ವಿನಿಗರ್ ಹಾಕಿಟ್ಟಿದ್ದೀನಿ. ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಈಗ ಇವನ್ನೆಲ್ಲ ಹಾಕಿ ನೆನೆಸಿಟ್ಕೊಂಬಿಡೋಣ. ಈ ಥರ ಕಲಿಸ್ಕೊಂಡು ಉಳ್ಳಾಗಡ್ಡಿ ಮುಳುಗೋಷ್ಟು ವಿನಿಗರ್ ಹಾಕಿ ನೆನೆಸಿಟ್ಕೊಂಬಿಡೋಣ. ಉಳ್ಳಾಗಡ್ಡಿ ಸ್ವಭಾವನೇ ನೀರು ಬಿಟ್ಕೊಳೋ ಸ್ವಭಾವ, ಅದಕ್ಕೆ ವಿನಿಗರ್ನಾಗ ಹಾಕಿ ನೆನೆಸಿಟ್ಕೊಂಬಿಟ್ರೆ ಉಳ್ಳಾಗಡ್ಡಿ ನೀರು ಬಿಟ್ಕೊಳಲ್ಲ, ಉಪ್ಪಿನಕಾಯಿ ಚೆನ್ನಾಗಿರ್ತೈತಿ. ತಟ್ಟೆ ಮುಚ್ಚಿ ಒಂದು 3 ಇಲ್ಲ 4 ತಾಸು ನೆನೆಸಿಟ್ಬಿಡೋಣ. ಖಾರ ಪುಡಿ, ಅರ್ಶಿನ ಪುಡಿ, ಉಪ್ಪು, ಹಿಂಗು, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ನೀವು ಬೇಕಂದರೆ ಹಾಕ್ಕೋಬೋದು ಹಸಿಮೆಣ್ಸಿನ್ಕಾಯಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮೆಂತೆಕಾಳು, ಸಾಸಿವೆ ಪುಡಿ, ಹಾಗೆ ಹಸಿ ಸಾಸಿವೆಯನ್ನೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತೆ ಪುಡಿ, ನಾನು ಮೆಂತೆಯನ್ನು ಒಂದು ಸ್ಪೂನಷ್ಟು ತೊಗೊಂಡು ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ನಾನು ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ.
ಹಸಿಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆನೆಸಿಟ್ಟಿರೋ ಹುಣಸೆಹಣ್ಣನ್ನು ಕಿವುಚಿ ಗೊಜ್ಜು ತೆಗೆದಿಟ್ಕೊಂಡಿದ್ದೀನಿ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಈಗ ಇವನ್ನ ಹಾಕೋಣ. ಇವನ್ನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತಕೊಂಬಿಡೋಣ ಒಂದು ಪ್ಲೇಟಿಗೆ. ಇವೇನು ಜಾಸ್ತಿ ಫ್ರೈ ಆಗೋದೇನು ಬೇಡ. ಈ ಥರ ಕಲಿಸ್ಕೊಂಡು ಒಂದು ನಿಮಿಷ ತೆಗೆದ್ಬಿಡೋಣ. ಫ್ರೈ ಆಗಿದಾವಲ್ಲ, ಒಂದು ನಿಮಿಷ ಈಗ ಒಂದು ಪ್ಲೇಟಿಗೆ ತಕೊಂಬಿಡೋಣ. ಇವನ್ನ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋಣ, ಒಂದು ಸ್ಪೂನು. ಸಾಸಿವೆ ಜೀರಿಗೆ ಚಟ್ಪಟ ಅಂದಿದಾವಲ್ಲ, ಈಗ ಇದಕ್ಕೆ ನಾವು ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಈಗ ಇದನ್ನು ಹಾಕೋಣ. ಇದನ್ನು ಫುಲ್ ಹಾಕೋದೇನು ಬೇಡ, ಒಂದು ಸ್ವಲ್ಪ ಹಾಕ್ಕೊಂಬಿಡೋಣ. ಕಲಿಸ್ಕೊಂಬಿಡೋಣ. ಕರಿಬೇವು ಹಾಕೋಣ, ಒಣಮೆಣಸಿನ್ಕಾಯಿ ಹಾಕೋಣ, ಹಿಂಗೆ ಹಾಕೋಣ, ಕಲಸ್ಕೊಂಬಿಡೋಣ. ಮೆಂತ್ಯಕಾಳು ಹಾಕೋಣ. ನಾವು ಕಿವುಚಿಟ್ಕೊಂಡಿದ್ವಲ್ಲ ಹುಣಸೆ ಹುಳಿ, ಈಗ ಇದನ್ನು ಹಾಕೋಣ. ಕಲಸ್ಕೊಂಬಿಡೋಣ. ಈಗ ಹುಣಸೆ ಹುಳಿನ ಹೈ ಫ್ಲೇಮಲ್ಲಿ ಕುದಿಸ್ಕೊಂಬಿಡೋಣ ಒಂದೆರಡು ನಿಮಿಷ. ಚೆನ್ನಾಗಿ ಕುದೀತಿದೆ ಅಲ್ಲ, 2 ನಿಮಿಷ ಆಗಿದೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸೋದಕ್ಕೆ. ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಬಿಡೋಣ ಸ್ಟವ್ವು. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ, ಕಲಸ್ಕೊಂಬಿಡೋಣ. ಮೀಡಿಯಂ ಫ್ಲೇಮಲ್ಲಿ ಕುದಿಸ್ಕೊಂಬಿಡೋಣ. ಈ ಥರ ಕಲಸ್ಕೊಂತ ಎಣ್ಣೆ ಮೇಲೆ ಬರೋವರೆಗೂ ಕುದಿಸ್ಕೊಂಬಿಡೋಣ ಹುಣಸೆ ಹುಳಿಯನ್ನು. ಹುಣಸೆ ಹುಳಿ ಚೆನ್ನಾಗಿ ಕುದ್ಬಿಟ್ಟಿದೆಲ್ಲ, ಎಣ್ಣೆ ಕೂಡ ಮೇಲೆ ಬಂದಿದೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ, ಕಲಸ್ಕೊಂಬಿಡೋಣ. ಉಪ್ಪು ಏನನ್ನ ಕಡಿಮೆ ಬಿದ್ದರೆ ಆಮೇಲೆ ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೋಬೋದು. ಉಪ್ಪು ಹಾಕ್ಕೊಂಡ್ಮೇಲೆ ಒಂದು ನಿಮಿಷ ಕುದಿಸ್ಕೊಂಬಿಡೋಣ. ಉಪ್ಪು ಹಾಕಿದ ಮೇಲೆ ಕೂಡ ಚೆನ್ನಾಗಿ ಕುದ್ದುಬಿಟ್ಟಿದೆ. ಒಂದು ನಿಮಿಷ ಸ್ಟವ್ ಆಫ್ ಮಾಡಿಬಿಡೋಣ. ಹುಣಸೆ ಹುಳಿನ ಫುಲ್ ತಣ್ಣಗಾಗೋಕೆ ಬಿಡೋಣ. ಹುಣಸೆ ಹುಳಿ ಪೂರ್ತಿ ತಣ್ಣಗಾಗಿದೆ.
3 ತಾಸಾಗಿದೆ ಉಳ್ಳಾಗಡ್ಡಿ ವಿನಿಗರಲ್ಲಿ ನೆನೆಸಿಟ್ಕೊಂಡು. ಈಗ ಮುಚ್ಚಳ ತೆಗೆದು ನೋಡೋಣ. ಉಳ್ಳಾಗಡ್ಡಿ ಚೆನ್ನಾಗಿ ನೆಂದು ಬಿಟ್ಟಿದ್ದಾವೆ ವಿನಿಗರಲ್ಲಿ. ಈಗ ಇವನ್ನ ನಾವು ತಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಹುಣಸೆ ಹುಳಿಗೆ ಹಾಕಿ ಕಲಸ್ಕೊಂಬಿಡೋಣ. ಉಳ್ಳಾಗಡ್ಡಿನೆಲ್ಲ ಹುಣಸೆ ಹುಳಿಯಲ್ಲಿ ಹಾಕ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಈಗ ಇವನ್ನು ಹಾಕೋಣ. ಹಾಗೇನೆ ಬೆಳ್ಳುಳ್ಳಿ ಹಾಕೋಣ. ಈಗ ಮೆಂತ್ಯ ಪುಡಿ, ಈಗ ಇದನ್ನು ಹಾಕೋಣ. ಒಂದು 3 ಸ್ಪೂನಷ್ಟು ಸಾಸಿವೆನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಹಸೆ ಸಾಸಿವೆನೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ಸಾಸಿವೆ ಪುಡಿ ಹಾಕೋಣ. 5 ಸ್ಪೂನಷ್ಟು ಖಾರ ಪುಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಹಾಕೋಣ. ನಿಮಗೆ ಬೇಕಂದ್ರೆ ಖಾರ ಕಡಿಮೆ ಬೇಕಂದ್ರೆ ನೀವು ಕಡಿಮೆ ಮಾಡಿ ಹಾಕ್ಕೋಬೋದು. ಖಾರ ಜಾಸ್ತಿ ಬೇಕಂದ್ರೆ ಇನ್ನು 1-2 ಸ್ಪೂನು ಹಾಕಿ ಕಲಸ್ಕೋಬೋದು. ಈಗ ಕಲಸ್ಕೊಂಬಿಡೋಣ. ನಾನು ಒಗ್ಗರಣೆಯಲ್ಲಿ ಒಂದು 3 ಸ್ಪೂನಷ್ಟೇ ಎಣ್ಣೆ ಹಾಕಿದ್ದೆ. ಈಗ ಹಸೆ ಎಣ್ಣೆಯನ್ನೇ ಈಗ ಉಪ್ಪಿನಕಾಯಿಯಲ್ಲಿ ಹಾಕ್ಕೊಂಡು ಕಲಸ್ಕೊಂಬಿಡೋಣ. ಉಪ್ಪಿನಕಾಯಿಗೆ ಹಸೆ ಎಣ್ಣೆ ಹಾಕಿದ್ರೇ ಟೇಸ್ಟು, ಅದಕ್ಕೆ ಹಸೆ ಎಣ್ಣೆ ಹಾಕ್ಕೋಬೇಕು. ಚೆನ್ನಾಗಿ ಕಲಸ್ಕೊಂಬಿಟ್ಟಿನಲ್ಲ, ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಹಾಕ್ಕೊಂಬಿಟ್ಟಿವಲ್ಲ, ಕಲಸ್ಕೊಂಬಿಡೋಣ. ಎಣ್ಣೆ ಎಷ್ಟು ಜಾಸ್ತಿ ಹಾಕಿದರೆ ಅಷ್ಟು ಚೆನ್ನಾಗಿರ್ತೈತಿ ಉಪ್ಪಿನಕಾಯಿ. ಚೆನ್ನಾಗಿ ಕಲಸ್ಕೊಂಬಿಟ್ಟಿವಲ್ಲ ಉಳ್ಳಾಗಡ್ಡಿ ಉಪ್ಪಿನಕಾಯಿ. ಉಳ್ಳಾಗಡ್ಡಿ ಉಪ್ಪಿನಕಾಯಿನ ನೀವು ಯಾವಾಗಾದರೂ ಮಾಡ್ಕೋಬೋದು. ಉಳ್ಳಾಗಡ್ಡಿ ಯಾವಾಗಲೂ ರೆಡಿ ಇರ್ತಾವಲ್ಲ, ಅದಕ್ಕೆ ನೀವು ಯಾವಾಗಾದರೂ ಮಾಡ್ಕೋಬೋದು. ರೆಡಿಯಾಗಿದೆ ಉಳ್ಳಾಗಡ್ಡಿ ಉಪ್ಪಿನಕಾಯಿ. ಈಗ ಇದನ್ನು ಸರ್ವ್ ಮಾಡ್ಕೊಂಬಿಡೋಣ. ರೆಡಿಯಾಗಿದೆ ಉಳ್ಳಾಗಡ್ಡಿ ಉಪ್ಪಿನಕಾಯಿ. ಈ ಉಪ್ಪಿನಕಾಯಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 10 ದಿವಸ ಆದರೂ ಹೊರಗಿಟ್ಟರು ಕೂಡ ಏನೂ ಆಗಲ್ಲ. ಆಮೇಲೆ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಕೂಡ ಏನೂ ಆಗಲ್ಲ, ಚೆನ್ನಾಗಿರ್ತತಿ, ಟೇಸ್ಟಿಯಾಗಿರ್ತತಿ. ಮತ್ತು ಈ ಉಪ್ಪಿನಕಾಯಿಯನ್ನು ಅನ್ನ ಸಾಂಬಾರು ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ಮನೆಯಲ್ಲಿ ಯಾವಾಗಾದರೂ ಸಾಂಬಾರು ಏನು ಇಲ್ದಾಗ ಈ ಉಪ್ಪಿನಕಾಯಿಯನ್ನು ಅನ್ನದ ಜೊತೆಗೆ ತಿಂದರೆ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ.
ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.